ಜೀತ ಸಾಕು, ಭೂಮಿ ಬೇಕು. ಜೀತ ವಿಮುಕ್ತರಿಗೆ ಭೂಮಿ ವಸತಿ ಸಮಗ್ರ ಪುನರ್ವಸತಿಗೆ ಒತ್ತಾಯಿಸಿ ಪ್ರತಿಭಟನೆ. ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಬೃಹತ್ ಮಟ್ಟದ ಪಾದಯಾತ್ರೆ. ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ನಷ್ಟು ಬೃಹತ್ ಪಾದಯಾತ್ರೆ. ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ನಷ್ಟು ನೂರಾರು ಜೀವಿಕಾ ಜೀತದಾರರು ತಮ್ಮ ಜೀತ ವಿಮುಕ್ತರಿಗೆ ಭೂಮಿ ವಸತಿ ಸಮಗ್ರ ಪುನರ್ವಸತಿಗೆ ಒತ್ತಾಯಿಸಿ ಬೃಹತ್ ಮಟ್ಟದ ಪಾದಯಾತ್ರೆ ನಡೆಸಿದರು. ನಮ್ಮ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಹಳ್ಳಿಗಳಲ್ಲಿ ಜೀತ ಪದ್ಧತಿ ಬಲವಂತದ ದುಡಿಮೆ ಇದೆ ಎಂದರೆ ನಮ್ಮ ದೇಶ ಎತ್ತ ಸಾಗುತ್ತಿದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಕೆಲವರ ಹಿತಾಸಕ್ತಿಗಳ ಆಡಳಿತಕ್ಕೆ ಒಳಪಟ್ಟು ಸಾಮಾನ್ಯ ಜನರ, ಬಡವರ, ಹಿಂದುಳಿದ ವರ್ಗದವರ ಹಾಗೂ ಕೂಲಿ ಕಾರ್ಮಿಕರ ಜೀವನ ಇನ್ನಷ್ಟು ಅಧೋಗತಿಗೆ ನೂಕುವಂತಾಗಿದೆ. ಜನಪರವಾದ ಎಷ್ಟೋ ಕಾನೂನುಗಳು ಕೇವಲ ಪುಸ್ತಕಕ್ಕೆ ಸೀಮಿತವಾಗಿವೆ. ಇದನ್ನೆಲ್ಲ ಮನಗಂಡು ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ರವರು ಸುಮಾರು ಮೂವತ್ತು ವರ್ಷಗಳ ಹೋರಾಟದ ಫಲವಾಗಿ ರಾಜ್ಯದಲ್ಲಿ ಯಾವುದೇ ಸಮಗ್ರ ಪುನರ್ವಸತಿ ಸಿಗದೇ ಇರುವುದು ದುಃಖಕರ ಸಂಗತಿಯಾಗಿದೆ. ಹಾಗೂ ಜೀತ ವಿಮುಕ್ತರು ದುಡಿಯುವ ಕೈಗಳಲ್ಲಿ ಭೂಮಿ ಇಲ್ಲ, ದುಡಿಯುವ ವರ್ಗಕ್ಕೆ ಭೂಮಿಯನ್ನು ನೀಡಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬಂತೆ ದಿಬ್ಬೂರಹಳ್ಳಿ ವೃತ್ತದಿಂದ ಶಿಡ್ಲಘಟ್ಟದ ತಾಲೂಕು ಕಚೇರಿವರೆಗೂ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ನಷ್ಟು ಬೃಹತ್ ಮಟ್ಟದ ಪಾದಯಾತ್ರೆ ನಡೆಸಿದ್ದೇವೆ. ನಮ್ಮ ಹೋರಾಟ ದುಡಿಯುವ ಕೈಗಳಿಗೆ ಭೂಮಿ ಕೊಡಿ ಎಂಬುದಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಒಂದು ವೇಳೆ ಸರ್ಕಾರ ಈ ವಿಚಾರ ಪ್ರಸ್ತಾಪಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರುವರೆಗೂ ಪಾದಯಾತ್ರೆ ನಡೆಸುತ್ತೇವೆ ಎಂದು ಜೀತ ಮುಕ್ತಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಜೀವಿಕಾ ಜೀತ ವಿಮುಕ್ತರ ಪಾದಯಾತ್ರೆಗೆ ಸ್ಪಂದಿಸಿದ ಚಿಕ್ಕಬಳ್ಳಾಪುರದ ಎಸಿ ಹಾಗೂ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ಇವರ ಪಾದಯಾತ್ರೆಗೆ ಸ್ಪಂದಿಸಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುತ್ತೇವೆ ಎಂದು ಭರವಸೆ ನೀಡಿದರು. ಪಾದಯಾತ್ರೆಯಲ್ಲಿ ನೂರಾರು ಜೀವಿಕಾ ಜೀತ ವಿಮುಕ್ತರು ಹಾಗೂ ತಾಲೂಕು ಸಂಚಾಲಕ ಶ್ರೀನಿವಾಸ್, ಒಕ್ಕೂಟ ಅಧ್ಯಕ್ಷರು ಮುನಿಯಪ್ಪ, ಗೌರವಾಧ್ಯಕ್ಷರು ನರಸಿಂಹಪ್ಪ, ಹೋಬಳಿ ಸಂಚಾಲಕರು ಮುನಿರಾಜು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಒಂದು ಒಂದನೇದು ಏನಂದ್ರೆ, ಈ ಜೀತದಾಳು ಯಾರು ಇದ್ದಾರೋ ಪ್ರತಿ ಕುಟುಂಬಕ್ಕೆ ಎರಡು ಎಕರೆ ಜಮೀನು ಕೊಡಬೇಕು. ಆ ಜೀತದಾಳ್ ಕುಟುಂಬದಲ್ಲಿ ಯಾರು ಓದಿರುವಂತವರಿಗೆ ಅವರು ಸಬಲೀಕರಣ ಅವ್ರ ಕುಟುಂಬ ಆಗ್ಬೇಕಂದ್ರೆ ಆ ಮಕ್ಕಳಿಗೆ ಯಾರಾದ್ರೂ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತೆ ಆ ಜೀತದಾಳ್ ಮಕ್ಕಳು ಯಾರು ಯಾವ ತರಗತಿಯಲ್ಲಿ ಯಾರಿದ್ದಾರೆ ಆ ಆ ಮಕ್ಕಳಿಗೆಲ್ಲನೂ ಈ ಈ ಮೊರಾರ್ಜಿ ಸ್ಕೂಲು ಇಂಥ ಸ್ಕೂಲಲ್ಲಿ ಫ್ರೀಯಾಗಿ ಅವರು ಸೀಟ್ ಕೊಡಬೇಕು. ಅವರು ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ, ಅದಕ್ಕೋಸ್ಕರ ಸರ್ಕಾರ ಎಲ್ಲ ಎಚ್ಚೆತ್ಕೋಬೇಕು. ಮತ್ತೆ.
ನನ್ನ ಹೆಸರು ಮುನಿಯಪ್ಪ ಅಂತ. ನಮ್ಮ ರಾಜ್ಯ ಸಂಚಾಲಕರಾದಂತಹ ಕಿರಣ್ ಕಮಲ್ ಪ್ರಸಾದ್ ರವರು ಸುಮಾರು ತೊಂಬತ್ನಾಲ್ಕನೇ ಇಸ್ವಿಯಿಂದ ತೊಂಬತ್ಮೂರು ತೊಂಬತ್ನಾಲ್ಕನೇ ಇಸ್ವಿಯಿಂದ ಆನೇಕಲ್ ತಾಲೂಕಲ್ಲಿ ಪ್ರಾರಂಭ ಮಾಡಿದಂತಹ ಜೀವಿಕಾ ಸಂಘಟನೆ ಇಡೀ ರಾಜ್ಯದ ರಾಜ್ಯ ರಾಜ್ಯ ಬಂದಿದೆ. ಈ ಒಂದು ಶಿಡ್ಲಘಟ್ಟ ತಾಲೂಕಕ್ಕೆ ತೊಂಬತ್ತೆಂಟರಲ್ಲಿ ಕಾಲಿಟ್ಟು ತೊಂಬತ್ತೆಂಟರಿಂದ ಸರ್ವೆ ಮಾಡ್ತಾ ಬಂದಾಗ ಇದೇ ರೀತಿ ಅಧಿಕಾರಿಗಳು ಆವತ್ತಿನಿಂದನೂ ಮೀನಾವೇಷ ಎನಿಸಿಕೊಂಡು ಯಾವುದೇ ರೀತಿ ಜೀತದಾಳುಗಳಿಲ್ಲ, ಯಾವುದೇ ರೀತಿ ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಪದೇ ಪದೇ ವರದಿಗಳು ಹಾಕಿ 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 ಕೊನೆಗೆ ಎರಡ್ ಸಾವಿರ ಇಸ್ವಿಯಲ್ಲಿ ಅಂಗರಳ್ಳಿ ಪ್ರಕರಣ ಹೊರಬಿದ್ದಾಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜೀತದಾಳುಗಳು ಇನ್ನೂ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಅವರು ವರದಿಗಳನ್ನ ಹಾಕಿ ಜೀತದಾಳುಗಳನ್ನ ಬಿಡುಗಡೆ ಮಾಡಿದ್ರು. ಅವರು ಪುನಃ ಇದೇನು ಆ ಇವರು ಪತ್ರಗಳು ಕೂಡ ಕೊಟ್ಟರು. ಆದ್ರೆ ಇದುವರೆಗೂ ಕೂಡ ಸರ್ಕಾರಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಯಾವುದೇ ರೀತಿ ಅವರಿಗೆ ಪುನರ್ವಸತಿ ಕೊಡದೇ ಇರತಕ್ಕಂಥ ತುಂಬಾ ಆ ದುಃಖದ ಸಂದೇಶ. ಹಂಗಾಗಿ ಆ ಏನ್ ಇವತ್ತು ಪಾಪ ಬಿಸಿಲಂದ ಈ ಒಂದು ಸುಡು ಬಿಸಿಲಲ್ಲಿ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಅಲ್ಲಿಂದ ನಡ್ಕೊಂಡ್ಬಂದು ಆ ಟೈಮಿಗೆ ನೀರಿಲ್ಲ, ಊಟ ಇಲ್ಲ ಅಂತದ್ ಕೂಡ ನಾವು ಲೆಕ್ಕಿಸದೆ ಅವ್ರೇನು ನಮ್ಮ ನರಸಿಂಹಪ್ಪರು ಹೇಳಿದ್ರೆ ಕಿಚ್ಚಿದೆ ಅಂತ ಹೇಳ್ಬಿಟ್ಟು ಆ ಒಂದು ಕಿಚ್ಚನ್ನ ಅವ್ರ ಮನಸ್ಸಲ್ಲಿ ಏನು ನೋಯಿಸ್ಕೊಳ್ಳದೆ ಇಲ್ಲಿವರೆಗೂ ಬಂದು ಇನ್ನು ಮುಂದೆ ತಾಲೂಕು ಕಚೇರಿ ಮುಂದೆ ಕೂಡ ನಾವು ಅನಿರ್ದಿಷ್ಟ ಕಾಲ ಧರಣಿ ಮಾಡ್ತೀವಿ. ಅಧಿಕಾರಿಗಳು ಬಂದು ನಮ್ಗೇನಾದ್ರೂ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಆಮಿಷ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವು ಜಿಲ್ಲಾಧಿಕಾರಿಗಳ ಹತ್ರ ಸ್ಟ್ರೈಕ್ ಮಾಡ್ತೀವಿ. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವು ಅವರೆಲ್ಲ ಹೇಳ್ದಂಗೆ ವಿಧಾನಸೌಧ ಚಲೋ ಕೂಡ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಎಲ್ಲರೂ ಕೂಡ ಪಣ ಒಟ್ಟು ನಾವು ಜೀತ ವಿಮುಕ್ತರ ಬಗ್ಗೆ ಕೆಲಸ.
ಅವರ ವಿವಿಧ ಬೇಡಿಕೆಗಳನ್ನ ಒತ್ತಾಯಿಸಿ ಆ ಏನ್ ಹೇಳ್ತೀರಾ? ಈವರೆಗೆ ಆ ಒಂದು ಬೇಡಿಕೆಗಳು ನಿಮ್ಮಲ್ಲಿಗೆ ತಲುಪಿದ್ವಾ ಇಲ್ವಾ?
ಅಣ್ಣ మీరు వెనక్కి పదండి, మీరు వెనక్కి పదండి రొచ్చు.
ಬೇಡಿಕೆಗಳಂದ್ರೆ ಈಗ ಅವರು ಜಮೀನ್ ಹೇಳ್ತಾ ಇದಾರೆ ಮೇಜರ್ಲಿ. ಜಮೀನ್ದು ನಮ್ಮ ಹಂತದಲ್ಲಿ ಇಲ್ಲ, ಸರ್ಕಾರದ ಹಂತದಲ್ಲೇ ಇರೋದು. ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿ ಸರ್ಕಾರದಿಂದ ಅಕ್ಸೆಪ್ಟ್ ಆಗಿ ಬಂದು ನಂತರ ಅವ್ರಿಗೆ ಅಲರ್ಟ್ ಮಾಡಕ್ಕಂಥದ್ದು. ಈಗ ನಮ್ಗೆ ಈಗ ಇಲ್ಲಿ ಎಮ್ ಎಲ್ ಎ ಅವ್ರ ಹಂತದಲ್ಲಿ ಒಂದು ಅಕ್ರಮ ಸಕ್ರಮ ಕಮಿಟಿ ಇದೆ. ಅದು ಇನ್ ಜನರಲ್ ಆಗಿ ದರಖಾಸ್ತಲ್ಲಿ ಯಾರ್ಯಾರು ಅರ್ಜಿಗಳು ಹಾಕೊಂಡಿರ್ತಾರೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅವ್ರಿಗೆ ಪ್ರಾವಿಷನ್ ಇದೆ, ಮಾಡ್ತಾರೆ ಇಲ್ಲೇ. ಸೊ ಈ ಜೀತ ವಿಮುಕ್ತರಿಗೆ ಅಂತ ಬಂದಾಗ ನಮ್ಮಲ್ಲಿ ಇಲ್ಲೇ ಅಂದ್ರೆ ಪ್ರಪೋಸಲ್ ಅವ್ರಿಗೆ ಕೊಡಬೇಕು ಲ್ಯಾಂಡ್ ಅಂತ ಇದೆ, ಆಕ್ಟಲ್ಲಿ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ನಮಗೆ ಕೊಡಕ್ಕೆ ಯಾವ ರೀತಿ ಕೊಡಬೇಕು, ಯಾವ ಇದ್ರಲ್ಲಿ ಕೊಡಬೇಕು ಅಂತ ನಮ್ಗೆ ಅದು ಕ್ಲಾರಿಟಿ ಇಲ್ಲ. ಸರ್ಕಾರದ ಹಂತದಲ್ಲೇ ಅನುಮೋದನೆ ಆಗಿ ಬಂದು ಅವ್ರಿಗೆ ಕೊಡ್ಬೇಕಾಗ್ತದೆ.
ಹೌದೌದು
ಸೊ ಅದು ಆ ಕ್ರಮ ವಹಿಸ್ತೀವಿ. ಈಗ ಅವ್ರು ಕೊಟ್ಟಿದ್ದಾರೆ, ನೆಕ್ಸ್ಟ್ ಕ್ರಮ ವಹಿಸ್ತೀವಿ.
ಸರ್, ಬಡವರಿಗೆ ಭರವಸೆ ಉಳ್ದಂಗೆ ಇರುತ್ತೆ ಸರ್. ಅಧಿಕಾರಿಗಳು ಪ್ರತಿ ಸಲನೂ ತಗೊಳ್ತಾ ಇದ್ದಾರೆ.
ನಾನು ಹೇಳ್ತಾ ಇದೀನಲ್ಲ, ಕ್ಲಾರಿಟಿನೇ ಇಲ್ಲ. ಅದು ಜಮೀನಿಗೆ ಅವ್ರಿಗೆ ಕೊಡ್ಬೇಕು, ಯಾವ ತರ ಕೊಡ್ಬೇಕು, ಕಮಿಟಿ ಮೂಲಕ ಕೊಡ್ಬೇಕಾ ಮತ್ತೊಂದು ಕ್ಲಾರಿಟಿ ಇಲ್ಲ. ಈಗ ಸರ್ಕಾರದಲ್ಲಿ ನಿಮ್ಗೆ ಗೊತ್ತು, ಯಾವುದೇ ಒಂದು ಈಗ ಅನುಮೋದನೆ ಕೊಡ್ಬೇಕು ಅಂದ್ರೂ ಒಂದು ಇದಕ್ಕೆ ಸ್ಟ್ರಕ್ಚರ್ಡ್ ಒಂದು ಪ್ರೊಸೀಜರ್ ಇರ್ಬೇಕಾಗ್ತದೆ. ಅದು ಇಲ್ಲ ಇನ್ನ. ಈಗ ಅದನ್ನ ಈಗ ಸರ್ಕಾರದ ಹಂತದಲ್ಲೇ ಆಗ್ಬೇಕದು, ನಮ್ಮ ಹಂತದಲ್ಲೇನಿಲ್ಲ ಅದು. ಅದು ಅವ್ರಿಗೂ ಗೊತ್ತಿದೆ ಅದು.
ಸರ್ ಈಗ ಸರ್ ಸರ್ ಸರ್ಕಾರದಲ್ಲಿ ಹಂತದಲ್ಲೇ ಆಗಬೇಕು ಅಂತಂದ್ರೆ ಈಗ ಹಾಗಾದ್ರೆ ಎರಡ್ ಸಾವಿರದ ಹದಿಮೂರರಿಂದ ಇವ್ರ ಪರಿಸ್ಥಿತಿ ಹಿಂಗೆ ಇದೆ.
ಇಲ್ಲ, ನಾನು ಹೇಳೋದ್ ಅರ್ಥ ಮಾಡ್ಕೊಳ್ಳಿ ನೀವು. ಪದೇ ಪದೇ ಅದೇ ಕ್ವಶನ್ ರಿಪೀಟ್ ಹೇಳ್ಬೇಡಿ. ನಾನೇನ್ ಹೇಳ್ತಾ ಇದೀನಿ ಅಂದ್ರೆ ಕ್ಲಾರಿಟಿ ಇಲ್ಲ. ಈಗ ದರಖಾಸ್ತು ಅರ್ಜಿಗಳಿಗಾದ್ರೆ ಎಮ್ ಎಲ್ ಎ ಅವ್ರ ಕಮಿಟಿ ಇರ್ತದೆ, ತಹಶೀಲ್ದಾರ್ ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಅದಕ್ಕೆ ಅರ್ಜಿ ಹಾಕಿರೋರು ಈಗ ಅವರು ವಿತ್ ಇನ್ ಫೈವ್ ಕಿಲೋಮೀಟರ್ಸ್ ಬಂದ್ರೆ ಅವ್ರಿಗೆ ಬರಲ್ಲ, ಔಟ್ ಸೈಡ್ ಫೈವ್ ಕಿಲೋಮೀಟರ್ಸ್ ಬರಬೇಕು, ಅವ್ರಿಗೆ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಇವೆಲ್ಲ ಒಂದು ಪ್ರೊಸೀಜರ್ಸ್ ಇದೆ. ಅದ್ರ ಬೇಸಿಸ್ ಮೇಲೆ ಮಾಡ್ಕೊಡ್ತಾರೆ.
ಸರ್, ಒಂದು ಒಂದು ವೇಳೆ ದರಖಾಸ್ತ ಕಮಿಟಿನ ಹೊರತುಪಡಿಸಿ ಜೀತದಾಳಿಗೆ ವಿಶೇಷವಾದಂತ ಪ್ಯಾಕೇಜ್ ಅಲ್ಲಿ ಜಮೀನು ಕೊಡುವಂತ ಒಂದು ಇದನ್ನ ಒತ್ತಾಯ ಮಾಡ್ಬೋದಾ?
ಅದು ಸರ್ಕಾರದಿಂದ ಮಾಡ್ಬೋದು, ಸರ್ಕಾರದ ಹಂತದಲ್ಲಿ ಮಾಡ್ಬೋದು.
ಸರ್ಕಾರಕ್ಕೆ ಮನವಿ ಮಾಡ್ಬೋದಾ?
ಈಗ ಮಾಡಿದ್ರು, ಕೊಟ್ಟಿದ್ದಾರೆ.
ಯಾಕಂದ್ರೆ ದರ್ಖಾಸ್ತ ಕಮಿಟಿಗೆ ವಿವಿಧ ರೀತಿಯ ಒಂದು ನಿಯಮಾವಳಿಗಳು ಸ್ಪಂದನೆ ಆಗುತ್ತೆ, ಅಪ್ಲೈ ಆಗುತ್ತೆ. ಅದನ್ನೆಲ್ಲ ಹೊರತುಪಡಿಸಿ ಜೀತದಾಳಿಗಳಿಗೆ ಒಂದು ವಿಶೇಷ ಪ್ಯಾಕೇಜ್ ಅಂತ ಮಾಡ್ಬೋದಾ ಸರ್ಕಾರದ ಅಂತ?
ಮಾಡ್ಬೋದು. ಸರ್ಕಾರ ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ ಮಾಡ್ಬೇಕಾಗ್ತದೆ ಒಂದು. ಎರಡನೇದು ಎಸ್ ಒ ಪಿ ಅಂತ ಹೇಳಿದ್ರು ಅವರು. ಎಸ್ ಒ ಪಿನ ನಾವು ಮಾಡೋ ಅಂಥದ್ದಲ್ಲ, ಅದನ್ನು ಹೈ ಪವರ್ ಕಮಿಟಿ ಇದೆ ಅದ್ರದ್ದು. ಈಗ ಏನು ಇವ್ರದ್ದು ಏನು ಬೇಡಿಕೆ ಇದೆ ಅಂದ್ರೆ, ಈಗ ನಾವು ಒಬ್ರಿಗೆ ಬಾಂಡ್ ರಿಲೀಸ್ ಸರ್ಟಿಫಿಕೇಟ್ ಕೊಟ್ಟ ನಂತರ ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಎಫ್ ಐ ಆರ್ ಮಾಡ್ಬೇಕಂತ ಇದೆ. ಈಗ ಎಫ್ ಐ ಆರ್ ಬೇಡ ಅಂತ ಅವ್ರು ಹೇಳ್ತಾ ಇರೋದು. ಮೇಜರ್ಲಿ ಎಫ್ ಐ ಆರ್ ಮಾಡೋದ್ರಿಂದ ಏನಾಗ್ತಾ ಇದೆ, ಈಗ ಆಪೋಸಿಟ್ ಇದಾರಲ್ಲ, ಯಾರೀಗ ಈಗ ಇಟ್ಕೊಂಡಿರ್ತಾರಲ್ಲ ಜೀತಕ್ಕೆ, ಅವ್ರ ಮೇಲೆ ಕ್ರಮ ಆಗಂಥದ್ದು ಇರೋದ್ರಿಂದ ಎಷ್ಟೊಂದ್ ಜನ ಮುಂದೆ ಬರೋದಿಲ್ಲ.
ಜೀತ
ಇವನ್ ಮಾಡ್ತಿರೋರು ಕೆಲಸ ಕೂಡ ಹಿಂದೇಟ್ ಹಾಕ್ತಾರೆ ಒಪ್ಕೊಳ್ಳೋಕೆ, ಅಥವಾ ಎಫ್ ಐ ಆರ್ ಆದ್ಮೇಲೆ ಚಾರ್ಜ್ ಶೀಟ್ಗೆ ಬಿ ರಿಪೋರ್ಟ್ ಹಾಕಕ್ಕೆ ಎಷ್ಟೊಂದು ಇದಾಗ್ತಿದೆ. ಅದನ್ನ ಹಿಂಪಡಿಬೇಕು ಅಂತ ಅವ್ರ ಮೇಜರ್ ಅದೇ ಬೇಡಿಕೆ ಇರೋದು. ಕಿರಣ್ ಅವರು ಬರ್ತಾರೆ, ಇವರ ಅಧ್ಯಕ್ಷ ಇದಾರಲ್ಲ ಅವರು ರಾಜ್ಯಾಧ್ಯಕ್ಷರು ಬರ್ತಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿದೀವಿ.
ರಾಜ್ಯದ.
ಅದು ಬಿಟ್ರೆ ಸಮ್ಮರಿ ಟ್ರಯಲ್ದೊಂದಿದೆ. ಸಮ್ಮರಿ ಟ್ರಯಲ್ ಈಗ ಸಿವಿಲ್ ಕೋರ್ಟಿಗೆ ಕೊಟ್ಟಿದ್ದಾರೆ ಅಧಿಕಾರನ, ಅದು ಎ ಸಿ ಹಂತದಲ್ಲಿ ಅಥವಾ ಡಿ ಸಿ ಹಂತದಲ್ಲಿ ಆಗ್ಬೇಕಂತ ಇದೆ, ಆಯ್ತಾ. ಅದು ಸಿವಿಲ್ ಕೋರ್ಟ್ ಇರೋದ್ರಿಂದ ಇವಾಗ ರೀಸೆಂಟ್ ಆಗಿ ಬಂದದಂತ ಸರ್ಕ್ಯುಲರ್ ಅದು ಗೌರ್ಮೆಂಟ್ ಇಂದ ಸಿಕ್ಸ್ ಟು ಏಟ್ ಮಂತ್ಸ್ ಆಯ್ತು. ಅದ್ರದ್ದು ಕೂಡ ಅದು ಚೇಂಜ್ ಮಾಡ್ಬೇಕು ಅಂತ.